ಮನ್ಯಾಗ ಯಾವಾಗರೇ ಕಾಯಿಪಲ್ಯ ಅಂದ್ರೆ ತರಕಾರಿ ಇರಲಿಲ್ಲಪ್ಪ ಅಂತಂದ್ರೆ ಸಪ್ಪನ್ ಬ್ಯಾಳಿ ಮತ್ತು ಅದ್ರ ಜೋಡಿ ಹಿಂಗೆ ಒಂದು ಸಿಂಪಲ್ ಮಸ್ತ್ ಖಾರ ಖಾರ ಜೀರಿಗೆ ಮೆಣಸಿನ್ಕಾಯಿ ಮಾಡಿ ನೋಡ್ರಿ. ಆಹಾ, ಎರಡು ಅಗದಿ ಹೇಳಿ ಮಾಡಿಸಿದ ಜೋಡಿ ಅಂತಲೇ ಹೇಳ್ಬೋದು. ಆಮೇಲೆ ಈ ಜೀರಿಗೆ ಮೆಣಸಿನ್ಕಾಯಿ ಐತಲ್ರಿ, ಭಾಳ ಸಿಂಪಲ್ ಈಸಿ ರೆಸಿಪಿ ಐತಿ, ಜಾಸ್ತಿ ಸಾಮಗ್ರಿನೂ ಬೇಕಾಗೋದಿಲ್ಲ, ಒಂದು 5 ನಿಮಿಷನಾಗ ರೆಡಿ ಆಗುತ್ತೆ. ಮೊದಲ ನಾ ಇಲ್ಲೇ ಒಂದು 10-15 ಹಸಿಮೆಣ್ಸಿನ್ಕಾಯಿ ತಗೊಂಡೀನಿ ರೀ. ಇವನ್ನ ಸ್ವಚ್ಛಂಗೆ ತೊಳೆದು ಒಂದು ಕಾಟನ್ ಅರ್ಬಿಲೆ ಒರೆಸಿ ಒಣ ಮಾಡಿ ಇಟ್ಕೊಂಡಿನಿ. ಆದಷ್ಟು ಖಾರ ಕಡಿಮೆ ಇರುವಂಥ ಮೆಣಸಿನ್ಕಾಯಿನ ಆರಿಸಿ ತಗೋರಿ. ಆಮೇಲೆ ಲಕ್ಷ ಇರಲಿ, ಸ್ವಲ್ಪ ನೀರಿನ ಅಂಶ ಇರಬಾರ್ದು, ಹಸಿಮೆಣಸಿನ್ಕಾಯಿ ಪೂರಾ ಒಣ ಇರಬೇಕು. ಈಗ ಎಲ್ಲ ಮೆಣಸಿನ್ಕಾಯಿ ತುದಿನ ಸ್ವಲ್ಪ ಕಟ್ ಮಾಡಿ ತೆಗಿಬೇಕು. ಆಮೇಲೆ ಮೆಣಸಿನ್ಕಾಯಿ ತುಂಬ ಅಂದ್ರೆ ತೊಟ್ಟಿರುತ್ತಲ್ರಿ, ಅದನ್ನ ತೆಗಿಬಾರ್ದು, ಹಂಗೆ ಬಿಡಬೇಕು. ಈಗ ಮುಂದೇನು ಮಾಡಬೇಕಪ್ಪ ಅಂತಂದ್ರೆ, ನಾ ಇಲ್ಲಿ ಗ್ಯಾಸ್ ಮೇಲೆ ಸಣ್ಣ ಉರಿ ಒಳಗೆ ರೊಟ್ಟಿ ಹಂಚನ್ನ ಬಿಸಿ ಮಾಡಕ್ಕಿಟ್ಟಿದ್ದೆ ರೀ. ಈಗಿದು ಚಲೋ ತಂಗೆ ಕಾದೈತಿ. ಇದ್ರಾಗ ಹಸಿ ಮೆಣಸಿನ್ಕಾಯಿ ಹಾಕಿ ಮೀಡಿಯಮ್ ಫ್ಲೇಮ್ನಾಗ ಉರಿ ಇಟ್ಬಿಟ್ಟು ಸ್ವಲ್ಪ ಹೊತ್ತನ ಇವನ್ನ ಹುರಿತೀನಿ. ಮೊದಲ ಒಂದು 2 ನಿಮಿಷ ಹಂಗೆ ಒಣದ ಹುರಿಬೇಕು, ಎಣ್ಣೆ ಹಾಕಬಾರ್ದು. ಆಮೇಲೆ ನೀವು ತಗೊಂಡಿದ್ದ ಮೆಣಸಿನ್ಕಾಯಿ ಅಷ್ಟೇನು ಖಾರ ಇರಲಿಲ್ಲಪ್ಪ ಅಂತಂದ್ರೆ ಹುರಿ ಮುಂದೆ ಘಾಟ್ ಹೇಳೋದಿಲ್ಲ. ಇಲ್ಲ ಸ್ವಲ್ಪ ಏನ್ರ ನೀವು ಮೆಣಸಿನ್ಕಾಯಿ ಖಾರ ಇದ್ದವಪ್ಪ ಅಂದ್ರೆ ಘಾಟ್ ಹೇಳ್ತೈತಿ. ಸೊ ಸ್ವಲ್ಪ ಹುಷಾರಾಗಿ ಹುರಿಬೇಕಾಗ್ತೈತಿ ನೀವು. ಮೆಣಸಿನ್ಕಾಯಿ ಒಳಗೆ ಏನ್ರೆ ಸ್ವಲ್ಪ ನೀರಿನ ಅಂಶ ಉಳ್ದಿತ್ತಪ್ಪ ಅಂತಂದ್ರೆ ಈ ಟೈಮ್ನಾಗ ಅದು ಕಡಿಮೆ ಆಗತ್ತೆ ಹೋಗುತ್ತೆ. ಅದಕ್ಕೆ ನಾವು ಮೊದಲು ಏನು ಮಾಡಬೇಕು, ಎಣ್ಣೆ ಹಾಕ್ಲಾರ್ದ 1-2 ನಿಮಿಷ ಹುರಿಬೇಕು. ಆಮೇಲೆ 1-2 ಚಮಚ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮ್ನಾಗ ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿಬೇಕು. ಮತ್ತು ಸಾಧ್ಯ ಆದ್ರೆ ಈ ಮೆಣಸಿನ್ಕಾಯಿ ಹುರಿಯಾಕ ಕಬ್ಬಣದ ಹಂಚು ರೊಟ್ಟಿ ಹಂಚಿರುತ್ತಲ್ರಿ, ಅದನ್ನು ತಗೋರಿ. ಇಲ್ಲ ಅಂತಂದ್ರೆ ಕಬ್ಬಣದ ಕಡಾಯಿ ತಗೊಂಡ್ರಂತೂ ಭಾಳ ಚಲೋ ಆತು. ಮೆಣಸಿನ್ಕಾಯಿನ ಎಲ್ಲ ಕಡೆ ಹೊಳ್ಳಸ್ಕೊಂತ ಚಲೋ ತಂಗೆ ಹುರಿಬೇಕು. ಎಣ್ಣೆ ಹಾಕಿರ್ತೀವಲ್ರಿ, ಹಾಗಾಗಿ ಜಾರ್ತಿರ್ತಾವೆ. ಸ್ವಲ್ಪ ಅವನ್ನ ಎಲ್ಲ ಕಡೆ ಹೊಳ್ಳಸ್ಕೊಂತ ಚಲೋ ತಂಗೆ ಹುರಿಬೇಕು. ಮೀಡಿಯಮ್ ಫ್ಲೇಮ್ನಾಗ ಒಂದು 2 ನಿಮಿಷ ಹುರಿದ ಮೇಲೆ ಈಗ ಇದ್ರ ಮೇಲೆ ಏನ್ರಿ ಒಂದು ಮುಚ್ಚಳ ತಗೊಂಡು ಮುಚ್ಚಬೇಕು. ಉರಿನ ಸಣ್ಣ ಮಾಡ್ರಿ. ಮುಚ್ಚಿದ ಮೇಲೆ ಉರಿನ ಸಣ್ಣ ಮಾಡಿ ಸ್ವಲ್ಪ ಹೊತ್ತನ ಇದನ್ನ ಹಿಂಗೆ ಬೇಯಿಸ್ಬೇಕು. ಅವಾಗವಾಗ ಮುಚ್ಚಳ ತೆಗೆದ್ಬಿಟ್ಟು ಮೆಣಸಿನ್ಕಾಯಿಗಳ್ನ ಮ್ಯಾಲೆ ಕೆಳಗೆ ಹೊಳ್ಳಸ್ಕೊಂತಿರ್ಬೇಕು, ಎಲ್ಲ ಕಡೆ ಚಂದಂಗೆ ಬೇಯಿಸ್ಬೇಕು. ಲಕ್ಷ ಇರಲಿ, ಮತ್ತು ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಲಿ, ಇಲ್ಲ ಅಂತಂದ್ರೆ ನೀರಾಗಲಿ ಹಾಕಬಾರ್ದು. ಒಂದು 2-3 ನಿಮಿಷ ಆದಮೇಲೆ ಮೆಣಸಿನ್ಕಾಯಿ ನೋಡ್ರಿ ಹಿಂಗೆ ಪೂರ ಮೆತ್ತಗಾಗಿರ್ತಾವೆ ಮತ್ತು ಕಲರನ್ನು ಚೇಂಜ್ ಆಗಿರ್ತೈತಿ. ಅಂದ್ರೆ ಈಗ ಇದು ರೆಡಿ ಆಗೈತೆ ಅಂತೇಳಿ ಅರ್ಥ. ಅವಾಗ ಪಟ್ನ ಗ್ಯಾಸ್ ಆಫ್ ಮಾಡ್ರಿ. ಪೂರ ತಣ್ಣಗಾಗೋತನ ಇದನ್ನು ಹಿಂಗೆ ಬಿಡಬೇಕು. ಅಲ್ಲಿ ತನಕ ನಾವು ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಒಂದು ಬಟ್ಲಾಗ 1 ಟೇಬಲ್ ಸ್ಪೂನಷ್ಟು ಹುರಿದಿದ್ದ ಶೇಂಗಾ ಪುಡಿ, 1 ಟೀ ಸ್ಪೂನಷ್ಟು ಹುರಿದಿದ್ದ ಹವೀಸ್ ಪುಡಿ ಅಂದ್ರೆ ಧನಿಯಾ ಪುಡಿ, 1 ಟೀ ಸ್ಪೂನಷ್ಟು ಹುರಿದಿದ್ದ ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೀವು ಎಷ್ಟು ಮೆಣಸಿನ್ಕಾಯಿ ತಗೊಂಡಿರ್ತೀರ ಅನ್ನೋದ್ರ ಮೇಲೆ ನೀವು ಮಸಾಲೆನ ಹೆಚ್ಚು ಕಮ್ಮಿ ಮಾಡ್ಕೋಬೋದು.
ಸರಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ರುಚಿ ನೋಡಿದಾರೆ, ಉಪ್ಪು ಕಮ್ಮಿ ಆಗಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ದನ್ನು ಮತ್ತೆ ಚಲೋ ತಂಗೆ ಮಿಕ್ಸ್ ಮಾಡಕತ್ತೀನಿ. ಈ ಕಡೆ ಹುರಿದಿದ್ದ ಮೆಣಸಿನ್ಕಾಯಿ ಪೂರ ತಣ್ಣಗಾದ್ಮೇಲೆ ಈಗ ಇವನ್ನ ನಡಬರ್ಕ್ ಹಿಂಗೆ ಉದ್ದಕ್ಕೆ ಸೀಳಬೇಕು. ಬೇಕಂದ್ರೆ ನೀವು ಮೊದಲ ಸೀಳ್ಬಿಟ್ಟು ಹುರಿಬೋದು, ಇಲ್ಲ ಅಂತಂದ್ರೆ ಹುರಿದ್ಮೇಲೆ ಈಗನೂ ಸೀಳ್ಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗತ್ತಂತೆ ನೋಡ್ಕೊಂಡು ಆ ಥರ ಮಾಡ್ಬೋದು. ಎಲ್ಲ ಮೆಣಸಿನ್ಕಾಯಿನ ಸೀಳಿದ ಮೇಲೆ ಈಗಿದ್ರಾಗ ರೆಡಿ ಮಾಡಿದ ಮಸಾಲೆ ಇತ್ತಲ್ರಿ, ಅದನ್ನು ತುಂಬಬೇಕು. ತೀರಾ ಜಾಸ್ತಿನೂ ಹಾಕಬೇಡ್ರಿ, ತೀರಾ ಕಮ್ಮಿನೂ ಹಾಕಬೇಡ್ರಿ, ನೋಡ್ಕೊಂಡು ಹಾಕ್ರಿ. ಅದ್ರಾಗ ಎಷ್ಟು ಹಿಡೀತಂತೆ ನೋಡ್ಕೊಂಡು ಹಾಕ್ರಿ. ಆಮೇಲೆ ಬೇಕಂದ್ರೆ ನೀವು ಈ ಮಸಾಲೆ ಒಳಗೆ ನಿಂಬೆಹಣ್ಣಿನ ರಸ ಇಲ್ಲ ಅಂತಂದ್ರೆ ಹುಣಸೆ ಹುಳಿ ರಸ ಇರುತ್ತಲ್ರಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಪೇಸ್ಟ್ ಕತ್ಲೆ ಮಾಡಿನೂ ತುಂಬ್ಕೋಬೋದು. ಹುಳಿ ಹುಳಿ ಖಾರ ಖಾರ ಮಸ್ತ್ ಆಗುತ್ತೆ. ಆದ್ರೆ ಒರಿಜಿನಲ್ ರೆಸಿಪಿ ಹಂಗೈತಲ್ರಿ, ಹಂಗೆ ಶೇರ್ ಮಾಡಕತ್ತೀನಿ. ನೀವು ನಿಮ್ಮ ಇಷ್ಟದ ಪ್ರಕಾರ ಈ ಮಸಾಲೆ ಒಳಗೆ ನಿಮ್ಗೆ ಯಾವ್ದಾರ ಸಾಮಗ್ರಿ ಇನ್ನೂ ಸ್ವಲ್ಪ ಹಾಕಬೇಕಪ್ಪ ಅಂತ ಅನ್ಸಿದ್ರೆ ಹಾಕ್ಕೋಬೋದು, ಇಲ್ಲ ಯಾವ್ದಾರ ಬೇಡ ಅಂತಂದ್ರೆ ಸ್ಕಿಪ್ಪನ್ನು ಮಾಡ್ಬೋದು. ಈಗ ನೋಡ್ರಿ, ಸ್ಪೈಸಿ ಆ್ಯಂಡ್ ಟೇಸ್ಟಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜೀರಿಗೆ ಮೆಣಸಿನ್ಕಾಯಿ ರೆಡಿ. ಇದು ಡ್ರೈ ಪಲ್ಯ ಅಲ್ರಿ, ಹಂಗಾಗಿ ಜಲ್ದಿ ಹಾಳಾಗಂಗಿಲ್ಲ. ಒಂದ್ 2-3 ದಿನ ನೀವು ಇದನ್ನು ಇಟ್ಕೊಂಡು ತಿನ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಈ ಚಟ್ಪಟ ರೆಸಿಪಿ ನಿಮ್ಗೆ ಏನ್ರೆ ಚಲೋ ಅನ್ಸಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ, ಹಂಗೆ ಕಮೆಂಟ್ ಮಾಡೋದನ್ನ ಮಾತ್ರ ನೆನಪಾರಕ್ಕೆ ಹೋಗ್ಬೇಡ್ರಿ. Thank you.